ನಮಸ್ತೆ, KitchenSangeeta ಚಾನಲ್ಗೆ ಸ್ವಾಗತ. ನಾನಿವತ್ತು ತುಂಬ ಸರಳವಾದ ಹಾಗೂ ತುಂಬ ರುಚಿಕರವಾದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದನ್ನು ಹವ್ಯಕ ಸ್ಪೆಷಲ್ ಅಡುಗೆ ಅಂತಲೇ ಹೇಳ್ಬೋದು. ಅದೇನೆಂದರೆ ಮಾವಿನಕಾಯಿ ಅಪ್ಪೆ ಹುಳಿ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅಂತ ನೋಡೋಣ. ಮಾವಿನಕಾಯಿಯನ್ನು ಈ ಥರ ಚಿಕ್ಕ ಹೋಳುಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಬೌಲು, ಎಷ್ಟು ಹುಳಿಗೆ ತಕ್ಕಷ್ಟು. ಇದು ಸ್ವಲ್ಪ ಕಡಿಮೆ ಹುಳಿ ಇರುವ ಮಾವಿನಕಾಯಿ, ಸೊ ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಹುಳಿ ಇರೋ ಮಾವಿನಕಾಯಿ ಆದರೆ ಅರ್ಧ ಮಾವಿನಕಾಯಿ ಸಾಕಾಗುತ್ತೆ. ಗಾಂಧಾರಿ ಮೆಣಸು ಐದರಿಂದ ಆರು, ಹಸಿಮೆಣಸಿನ್ಕಾಯಿ ಒಂದು ಒಗ್ಗರಣೆಗೆ, ಸಾಸಿವೆ ಸ್ವಲ್ಪ, ಇಂಗು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಸೊ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಮಿಕ್ಸರ್ ಜಾರ್ಗೆ ಮಾವಿನಕಾಯಿ ಹೋಳುಗಳು, ಗಾಂಧಾರಿ ಮೆಣಸು, ಸ್ವಲ್ಪ ಇಂಗು, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಮೆಣಸು ಹಸಿ ಗಾಂಧಾರಿ ಮೆಣಸಾದರೆ ಕಡಿಮೆ ಸಾಕಾಗುತ್ತೆ. ಇದು ಒಣಗಿಸಿರೋದು, ಖಾರ ಕಡಿಮೆ ಇದೆ, ಸೊ ನಾನು ಇಷ್ಟನ್ನು ತೊಗೊತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಖಾರ ಜಾಸ್ತಿ ಇದ್ರೇ ರುಚಿ ಜಾಸ್ತಿ. ಸೊ ಇವಾಗ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತುಂಬ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಬೇಕಿದು. ಹವ್ಯಕರ ಮನೆಗಳಲ್ಲಿ, ಅದರಲ್ಲೂ ಶಿರ್ಸಿಯಲ್ಲಿ ಅಪ್ಪೆ ಹುಳಿ ಇಲ್ಲದೇ ಊಟ ಕೊನೆಯಾಗಲ್ಲ. ಡೈಲಿ ಅಪ್ಪೆ ಹುಳಿ ಬೇಕೇ ಬೇಕು. ಈ ಮಾವಿನಕಾಯಿ ಸೀಸನ್ನಲ್ಲಂತೂ ಮಾವಿನಕಾಯಿ ಅಪ್ಪೆ ಹುಳಿ ಕಂಪಲ್ಸರಿ. ಏನು ಮಾಡ್ತೀವೋ ಬಿಡ್ತೀವೋ ಮಾವಿನಕಾಯಿ ಅಪ್ಪೆ ಹುಳಿ ಅಂತೂ ಮಾಡೇ ಮಾಡಿರ್ತೀವಿ. ಈ ಬೇಸಿಗೆ ಬಿಸಿಲಿಗೆ ಅಪ್ಪೆ ಹುಳಿ ಊಟ ತುಂಬ ಹಿತವಾಗಿರುತ್ತೆ. ನೀವು ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನುಣ್ಣಗೆ ಪೇಸ್ಟ್ ಆಗಿದೆ. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ನೀರು ನೀರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಕನ್ಸಿಸ್ಟೆನ್ಸಿಗೆ ತಕ್ಕಂಗೆ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ತುಂಬ ಅಂದರೆ ತುಂಬ ಸಿಂಪಲ್. ನೀವು ಮಾವಿನಕಾಯಿ ಬೇಯಿಸೋ ಅಷ್ಟು ಇರಲ್ಲ, ಇದನ್ನು ಕುದಿಸೋ ಅಷ್ಟು ಇರಲ್ಲ. ಮಾವಿನಕಾಯಿ ಕಟ್ ಮಾಡಿದ್ರಾಯಿತು, ಮಿಕ್ಸಿಗೆ ಹಾಕಿದ್ರಾಯಿತು, ಈ ಥರ ಪ್ರಿಪೇರ್ ಮಾಡಿದ್ರಾಯಿತು. ತುಂಬ ಈಸಿ. ಐದು ನಿಮಿಷದಲ್ಲಿ ನೀವು ಈ recipe ನ ಮಾಡ್ಕೋಬೋದು. ಸೊ ಇಷ್ಟು ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕಾಗತ್ತೆ. ಇವಾಗ ನಾವು ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಒಗ್ಗರಣೆ ಸೌಟನ್ನು ಇಟ್ಟಿದ್ದೀನಿ, ಸ್ಟೋವ್ ಆನ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಸಾಕಾಗತ್ತೆ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದ್ರೇ ತುಂಬ ರುಚಿ. ನಿಮಗೆ ಕೊಬ್ಬರಿ ಎಣ್ಣೆ ಇಷ್ಟ ಆಗಲ್ಲ ಅಂದರೆ ನೀವು ಯಾವುದು ಅಡುಗೆ ಎಣ್ಣೆ ಬಳಸ್ತೀರೋ ಆ ಎಣ್ಣೆನೇ ಯೂಸ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕಿದ ನಂತರ ಹಸಿಮೆಣ್ಸಿನ್ಕಾಯಿ ಒಂದು, ಒಣಮೆಣ್ಸಿನ್ಕಾಯಿನೂ ಹಾಕ್ಬೋದು. ನನಗೆ ಒಣಮೆಣ್ಸಿನ್ಕಾಯಿ ಅಷ್ಟೊಂದು ಇಷ್ಟ ಆಗಲ್ಲ ಈ recipe ಗೆ. ಸೊ ನಾನು ಇವಾಗ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಂತರ ಇಂಗು, ಸಾಸಿವೆ ಇಷ್ಟೇ ಹಾಕಿ ಒಗ್ಗರಣೆ ಹಾಕಿದರೆ ಆಯಿತು. ನೋಡಿ, ತುಂಬ ಈಸಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನನ್ನೆಲ್ಲ ವೀಡಿಯೋಗಳನ್ನ ನೋಡ್ತಾ ಇರಿ. ಇನ್ನೂ ಹೊಸ ಹೊಸ ವೀಡಿಯೋಗಳೊಂದಿಗೆ ಬರ್ತೀನಿ. ಇವಾಗ ಒಗ್ಗರಣೆ ರೆಡಿ ಆಗ್ತಾಯಿದೆ.
ಈಗ ಒಗ್ಗರಣೆ ಆಗಿದೆ. ಸಾಸಿವೆ ತುಂಬ ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇದೆ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೇ ನೀವು ಒಗ್ಗರಣೆಯನ್ನು ಹಾಕಿ, ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಸ್ವಲ್ಪ ಎಣ್ಣೆ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಚೆನ್ನಾಗಿ ಸಿಡಿದ ಮೇಲೇ ನೀವು ಅಪ್ಪೆ ಹುಳಿಗೆ ಈ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಂದು ಒಗ್ಗರಣೆ ಆಗಿದೆ. ಇದನ್ನು ಅಪ್ಪೆ ಹುಳಿಗೆ ಮಿಕ್ಸ್ ಮಾಡ್ತಿದ್ದೀನಿ. ಅಪ್ಪೆ ಹುಳಿಗೆ ಹಾಕಿದ ತಕ್ಷಣ ನೀವು ಪ್ಲೇಟನ್ನು ಮುಚ್ಚಬೇಕು. ಪ್ಲೇಟನ್ನು ಮುಚ್ಚೋದು ಏನಕ್ಕೆ ಅಂದರೆ ಒಗ್ಗರಣೆ ಘಮ ಹಾಗೆ ಉಳಿಯುತ್ತೆ. ನೀವು ಸೊ ನೀವು ಒಗ್ಗರಣೆ ಹಾಕಿದ ತಕ್ಷಣ ಪ್ಲೇಟನ್ನು ಕ್ಲೋಸ್ ಮಾಡಿ ನಂತರ ಅದರಲ್ಲಿರೋ ಹಸಿಮೆಣ್ಸಿನ್ಕಾಯಿನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲ್ ಈ recipe. ಇದನ್ನು ಬಿಸಿ ಬಿಸಿ ಅನ್ನದೊಂದಿಗೆ ಊಟ ಮಾಡ್ತಾಯಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಜೀರ್ಣಕ್ರಿಯೆಗೆ ತುಂಬ ಸಹಕಾರಿ ಇದು. ತುಂಬ ಜನ ಅಪ್ಪೆ ಹುಳಿಯನ್ನು ಕೊನೆಯಲ್ಲಿ ಕುಡಿತಾರೆ, ರಸಂ ಥರ ಅಪ್ಪೆ ಹುಳಿನೂ ಕುಡಿತಾರೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಮತ್ತು ಹೇಗೆ ಬಂತು, ನಿಮ್ಮ ಮನೇಲೆಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ತಿಳಿಸಿ. ಈ ಮಾವಿನಕಾಯಿ ಅಪ್ಪೆ ಹುಳಿಯನ್ನೇ ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ಬೋದು. ಅದು ಹೇಗೆ ಮಾಡ್ಬೋದು ಅಂತ ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೀವು ನನ್ನೆಲ್ಲ ವೀಡಿಯೋಗಳನ್ನು ನೋಡ್ತಾಯಿರಿ. ನಿಮಗೆ ಯಾವುದಾದ್ರೂ recipe ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬ ಸರಳ ವಿಧಾನದಲ್ಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ನಿಮಗೆ ಮಾಡಿ ತೋರಿಸ್ತೀನಿ. Thank you for watching. ಧನ್ಯವಾದ.